ಎಂಬುದು.
ಅರೇ ನಿನ್ನನು ಶ್ರೀ ರಘುರಾಮನ.
ಶ್ರೀರಾಮನ ಯಜ್ಞದ ಕುದುರೆ.
ಅರಿಯರಿದ್ದನು ಶ್ರೀ ರಘುರಾಮನ ದುರಗವ ಬಂಧಿಸುತ್ತ ತುರಗೈದಂದಿಗ ಕೂಳನ ಮಡುಗಿದೆ ಹರನಿನ ಗಂಜುವೆನೆ.
ಶಿವನೇ,
ಶತ್ರುಘ,
ನೀನು ಯಾವಾಗಲೂ ಮಂಗಳಕರವಾದವನು ಎಂಬುದಿನ ತಾತ್ಪರ್ಯ. ಮಂಗಳಕರವಾದಂತಹ ನಿನ್ನನ್ನು ನಾನು ಈಗೇನು ಆಲೋಚಿಸುವುದು?
ಹೇಗೋ?
ವೀರಮಣಿ ಬಿದ್ದ ಮೇಲೆ ಎಂಥ ಮಂಗಳಕರವಾದಂತಹ ನಿನ್ನ ಆಗಮನವೋ ಗೊತ್ತಿಲ್ಲ.
ಹ್ಮ್.
ವೀರಮಣಿ ಬಿದ್ದಿದ್ದಾನೆ ಎಂಬ ಕ್ಷಣವೇ ನಿನ್ನದಾದಂಥ ಬರವು ಇಲ್ಲಿ ಆಯಿತು.
ಹಾ,
ನಾನು ಆಲೋಚಿಸುವುದು ಅದನ್ನೇ, ಯಾಕೆ ಇಂಥದ್ದೆಲ್ಲ ಆಗಬಾರದು ಎಂಬ ಕಾರಣಕ್ಕಾಗಿ ಮಂತ್ರಿಗಳಲ್ಲಿ ನಾನು ಹೇಳಿದ್ದೆ ಅದನ್ನೇ.
ಏನು? ಹ್ಮ್ ಹ್ಮ್
ಆ ಊರು ಯಾವುದು, ಅಲ್ಲಿರುವವನು ಯಾರು ಎಂಬುದಾಗಿ ಅವರು ಹೇಳಿದ್ದಾದರೆ ಏನು, ಜ್ಯೋತಿರ್ಮೇಧಪುರ, ಇಲ್ಲಿ ಶಿವನ ಆರಾಧಕನಾದಂಥ ಶಿವನ ಪರಮಭಕ್ತನಾದಂಥ ವೀರಮಣಿ ವಾಸ್ತವ್ಯವಿದೆ, ಹಾಗಾಗಿ ಅಲ್ಲಿಯೇ ಶಿವನಿದ್ದಾನೆ, ಪ್ರಮದಗಣರೆಲ್ಲ ಅಲ್ಲಿ ಆಳ್ತಾ ಇದ್ದಾರೆ ಇವನನ್ನು ಎಂಬುದನ್ನಾಗಿ.
ಅ ಹ್ಮ್ ಆ ಹ್ಮ್ ಹ್ಮ್
ಹಾಗಿರುವಾಗ ನಾವು ಆಲೋಚಿಸಿದ್ದೇವೆ, ಆಲೋಚನೆ ಇಲ್ಲದೆ ಅಲ್ಲ, ನಾವು ಆಲೋಚಿಸಿದ್ದೇವೆ.
ಹ
ಯಾಕೆ ರಾಮನ ತಮ್ಮ, ನಾನು ರಾಮನ ತಮ್ಮ ಆಗಿದ್ದುಕೊಂಡು ಧರ್ಮದ ಕುದುರೆಯನ್ನು ಬಿಟ್ಟದ್ದು ನಾವು, ಧರ್ಮ ಸಂರಕ್ಷಣೆಗೋಸ್ಕರ ಬಿಟ್ಟಂತಹ ಕುದುರೆ ನಾವು.
ಹ್ಮ್ ಹ್ಮ್ ಅ
ಅಶ್ವಮೇಧ ಯಾಗ ಮಾಡುವುದು ಕ್ಷತ್ರಿಯನ ಧರ್ಮವೇ ಆಗಿರ್ತದೆ, ಇದರಿಂದ ದೈವವು ಸಂತೋಷವನ್ನು ಪಡೀತದೆ ಎಂಬುದು ನಾವು ತಿಳ್ಕೊಂಡ ವಿಚಾರ, ಶಾಸ್ತ್ರ ನಿರ್ಣಯ ಕೂಡ ಹೌದು.
ಹ್ಮ್ ಹ್ಮ್ ಅ
ಹಾಗಾಗಿ ಆ ಮೂಲಕವಾಗಿ ಬಲಿದಂಥ ಅಶ್ವಮೇಧ ಯಾಗದ ಕುದುರೆ ಸ್ವೇಚ್ಛೆಯಾಗಿ ಹೋಗತಕ್ಕಂಥದ್ದು ನಿಮ್ಮ ಉಪವನಕ್ಕೆ ಬಂದು ಸೇರಿಯಲ್ಪಟ್ಟಿದೆ ಎಂಬತಕ್ಕಂಥ ವೃತ್ತಾಂತವನ್ನು ಸೇರಿದ ನಮ್ಮ ಕಿವಿಗೆ ಬಿದ್ದಾಗ ಶುಭಾಂಗ ಮತ್ತು ಇನ್ನೊಂದು ಮಗ ನಿನ್ನ ಕಟ್ಟಿ ಶುಭಾಂಗ ರುಕ್ಮಾಂಗ ಕಟ್ಟಿ ಹಾಕಿದ್ದಾರೆ ಎಂಬತಕ್ಕಂತಹ ಮಾಹಿತಿಯು ಲಭ್ಯವಾದಾಗ ನಾನೇ ಕಳಿಸಿಕೊಟ್ಟತಕ್ಕಂಥ ಜನ ಯಾರು?
ಹ್ಮ್ ಹ್ಮ್ ಅ
ಮಾರುತಿ, ಹನುಮಂತ, ಆಂಜನೇಯ.
ಹ್ಮ್ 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 ಅ
ಅವನನ್ನು ನಾನು ಹೇಳಿದ್ದು ಏನು? ಮರುತಸುತ ಬಾ, ಸಂಧಾನವನ್ನು ಮಾಡಿ ಬಾ.
ಅ
ಯಾಕೆ ಅಲ್ಲಿ ಹರನ ಭಕ್ತ ಇದ್ದಾನೆ, ಹರನೇ ಅಲ್ಲಿರ್ತಾನೆ, ಭಕ್ತ ಮಾತ್ರ ಅಲ್ಲ.
ಅ ಅ
ಹಾಗಿರುವಾಗ ನಾವು ಕಟ್ಟತಕ್ಕಂಥ ಅವರು ಕಟ್ಟಿದಂಥ ಕುದುರೆಯನ್ನು ಬಿಡಿಸುವುದರಲ್ಲಿ ನಾವು ಸ್ವಲ್ಪ ಆಲೋಚನೆ ಮಾಡಬೇಕಾಗ್ತದೆ, ಧರ್ಮಸಮ್ಮತವಾಗ್ತಾ ಇರಬೇಕಾಗ್ತದೆ ಎಂಬ ಕಾರಣಕ್ಕಾಗಿ ರಾಜಧರ್ಮ ರಾಜನೀತಿ ಏನು ಹೇಳ್ತದೆ, ಸಂಧಾನವನ್ನು ಮಾಡಬೇಕು, ಪ್ರಥಮವಾಗಿ ಹೇಳಬೇಕು, ಒಪ್ಪಿಸಬೇಕು ಅವರು ಕುದುರೆ.
ಹ್ಮ್ ಅ ಹ್ಮ್ ಅ ಹ್ಮ್ ಹ್ಮ್
ಇಲ್ಲದಿದ್ದರೆ ಮಾತ್ರ ನಮ್ಮದಾದಂಥ ತೋಳುಬಲವನ್ನು ಪ್ರದರ್ಶಿಸುವುದೇ ವಿನಃ ಅದರ ಮೊದಲು ಸಲ್ಲದು ಎಂಬುದು ಶಾಸ್ತ್ರ ನಿರ್ಣಯ.
ಅ ಅ
ಹಾಗಾಗಿ ನಾವು ಏನು ಮಾಡಿದ್ದೇವೆ, ಹನುಮಂತನನ್ನು ಕಳಿಸಿಕೊಟ್ಟಿದ್ದೇವೆ.
ಹ್ಮ್
ಅದೇ ವ್ಯತಿರಿಕ್ತವಾದಂಥ ಬದಲಾವಣೆಯಾಯಿತು, ಯುದ್ಧವೇ ನಡೆದು ಹೋಯಿತು.
ಅ ಅ
ನಿಮ್ಮ ಪ್ರಮದ ಗಣಗಳನ್ನೆಲ್ಲ ಆ ಹನುಮಂತನೇ ಏನು ಮಾಡಿದ್ದಾನೆ ಎಲ್ಲ ಗೊತ್ತಾಗಿದೆ ನಿನಗೆ.
ಅ ಹ್ಮ್
ಚಲ್ಲಾಬಿಲಿಯಾಗಿ ಹೋಗಿದ್ದಾರೆ, ವೀರಭದ್ರನಿಲ್ಲ, ಮತ್ತೊಂದು ಭದ್ರನಿಲ್ಲ, ನಿನಗೇ ಭದ್ರತೆ ಇಲ್ಲ ಎಂಬುವರೆಗೆ ಮುಟ್ಟಿದೆ.
ಹ್ಮ್
ಹಾಗಾಗಿ ರಾಮನ ಅಶ್ವಮೇಧ ಯಾಗದ ಕುದುರೆಯನ್ನು ಯಾರು ಕಟ್ಟಿದ್ದಾರೋ ಅವರನ್ನೆಲ್ಲರನ್ನು ಸೋಲಿಸುವುದೇ ನಮ್ಮ ಉದ್ದೇಶ.
ಹ್ಮ್
ಶರಣಾದರೆ ಕಪ್ಪವನ್ನು ಕೊಡುವುದೇ ನಮ್ಮ ಸ್ವೀಕರಿಸುವ ನಮ್ಮ ಉದ್ದೇಶ. ಹಾಗಾಗಿ ಹರ ನಿನಗೆ ಅಂಜುವೇನ ನಾನು.
ಶತ್ರುಘ್ನ, ಆಲೋಚನೆಯಲ್ಲಿ ಹಿಂದುಳಿದವನು ಅಲ್ಲ ಎಂಬುದಾಗಿ ನನ್ನ ಆಪಾದನೆಯೂ ಇಲ್ಲ.
ಏನು
ಆದರೆ ಅದರಲ್ಲಿರುವಂತಹ ಪಕ್ವತೆ, ಪ್ರೌಢಿಮೆ ಕಡಿಮೆ ಆಯಿತು.
ಹ್ಮ್ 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 ಏನು?
ಮೊದಲೇ ನೋಡಲಿದ ಅರು ಹಿರಕಪನೊಳು ಮೊದಲೇ ನೋಡಲಿದರರು ಹಿರಕಪನರು ಕದನಗಳಿರುದಿ ಹುದೇ ಮುದದೊಳು ಕಪ್ಪವಗೊಳಿಸುತ್ತಲಿರ್ದೆನು ಮದ ಮುಖನಾದೆಯಲ.
ಶತ್ರುಘ್ನ,
ಶಿವನೇ,
ತಿಳುವಳಿಕೆ ಇಲ್ಲದವನೇನೂ ನೀನಲ್ಲ.
ಹ್ಮ್ ಹಾ,
ಆದರೆ ತಿಳುವಳಿಕೆಗೂ ಅನುಭವಕ್ಕೂ ಇರುವಂತಹ ವ್ಯತ್ಯಾಸವನ್ನು ನೀನು ತಿಳಿದುಕೊಳ್ಳಬೇಕು.
ಏನು ವ್ಯತ್ಯಾಸವು?
ಅನುಭವ ನಿನಗೆ ಕಡಿಮೆಯೇ.
ಹಾ,
ನೀನೇ ಹೇಳಿದೆಯಂತೆ, ಖ್ಯಾತನಾದನು ಭರತ, ಪ್ರೀತನಾದನು ಲಕ್ಷ್ಮಣ,
ಹ್ಮ್ ಹ್ಮ್ ಹ್ಮ್
ಮೂರನೆಯ ತಮ್ಮ ನಾನು, ನನಗೆಂದು ಅವಕಾಶ.
ಹ್ಮ್ ಹೌದು.
ನೀನು ಪ್ರಚಾರಕ್ಕೆ ಬಂದದ್ದು ಹಲವು ಕಾಲದಿಂದ, ಲವಣಾಸುರನ ವಧೆಯ ನಂತರ ಲವಣಾರಿ ಎಂಬುದಾಗಿಯೇ ಗುರುತಿಸಲ್ಪಟ್ಟವ.
ಹಾ, ಹೌದಪ್ಪ,
ಅದಕ್ಕಿಂತ ಮೊದಲು ಯಾವ ಕಾರ್ಯವನ್ನ ಮಾಡುವಂತಹ ಅನುಭವವೂ ನಿನಗಿರಲಿಲ್ಲ.
ಅವಕಾಶ ಸಿಗಲಿಲ್ಲ. ಹಾಗೆಂತೇಳಿ ಭರತ ನಂದಿಗ್ರಾಮದಲ್ಲಿರುವಾಗ ರಾಜ್ಯವನ್ನು ಆಳಿದ್ದು ನಾನೇ. ಅನುಭವ ಉಂಟು, ತಿಳುವಳಿಕೆ ಕಡಿಮೆ ಏನೂ ಅಲ್ಲ ನನಗೆ. ಹಾ ಹಾ
ನಿರ್ದೇಶನದಂತೆ ನಿನ್ನದಾದಂತಹ ಅನುಭವ ಕಡಿಮೆ ಆದದ್ದರಿಂದಲೇ ಏನು ನಿರ್ದೇಶನ ನಿನಗಿತ್ತೋ ಅದರ ಪ್ರಕಾರವಾಗಿ ಆಳಿದ್ದಿ ಹೌದು.
ಹಾ ಹಾ ಓಹೋ, ಹಾ ಹಾ
ಭರತ ನಂದಿಗ್ರಾಮದಲ್ಲಿರುವಂತಹ ಹೊತ್ತಿನಲ್ಲಿ
ಸರಿ,
ಗುರು ಹಿರಿಯರಿಂದ, ಮಂತ್ರಿಗಳಿಂದ ಆಜ್ಞೆಯನ್ನು ಪಡೆದು, ಆಶೀರ್ವಾದವನ್ನು ಪಡೆದು, ಸಲಹೆಯನ್ನು ಪಡೆದು ರಾಜ್ಯಭಾರವನ್ನ ಮಾಡಿದ್ದಿ.
ಹಾ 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 ಹ್ಮ್
ಆ ಬಗ್ಗೆ ಆಕ್ಷೇಪಣೆಯೂ ಇಲ್ಲ.
ಹ್ಮ್
ಇಂತಹ ಕಣ್ಣ ಕಾಡಾಕಾಡಿಯಾಗಿ ನಿಂತು ಕಾದಾಡಿದಂತಹ ಕದನದ ವಿಚಾರದಲ್ಲಿ
ಲವಣಾಸುರ ಸಾಮಾನ್ಯನೇ ಅಲ್ವಲ್ಲ.
ಒಂದೇ ಒಂದು ಆ ಪ್ರಸಂಗ ಬಿಟ್ಟರೆ ಬೇರೆ ಯಾವ ಪ್ರಸಂಗದಲ್ಲೂ ನೀನಿಲ್ಲ.
ಹಾ, ನಾ ಪ್ರವೇಶ ಕೊಡಲಿಲ್ಲ, ನಾನಾಗಿ ಕೇಳಲೂ ಇಲ್ಲ.
ಅನುಭವ ಈ ಪ್ರಸಂಗದಲ್ಲಿ ರಾಮಾಶ್ವಮೇಧದಲ್ಲೇ ನಿನಗೊಂದು ಹೊಣೆ ಹೊರಿಸಲ್ಪಟ್ಟದ್ದು.
ಹಾ ಹಾ
ಅದಲ್ಲವಾಗಿದ್ರೆ
ಹಾ
ಅಶ್ವಮೇಧಕ್ಕಾಗಿ ಪೂಜಿಸಿದಂತಹ ಈ ಹಯ ಸಾಮಾನ್ಯವದ್ದೇನೂ ಅಲ್ಲ.
ಹ್ಮ್ ಹೌದು.
33 ಕೋಟಿ ದೇವತೆಗಳನ್ನು ಆವಾಹಿಸಿ, ಈ ಕುದುರೆಯಲ್ಲಿ ಆವಾಹಿಸಿ ಸ್ವೇಚ್ಛೆಯಿಂದ ಬಿಡುವಂತಹದ್ದು.
ಹಾ ಹ್ಮ್ ಹ್ಮ್
ಆ 33 ಕೋಟಿ ದೇವತೆಗಳಲ್ಲಿ ಈ ಶಿವನೂ ಅಂತರ್ಗತನಾಗಿದ್ದಾನೆ ಎಂಬುದನ್ನು ತಿಳಿಯದವನಾಗಿ ಹೋದೆಯ ನೀನು.
ದ್ವಾದಶ ಆದಿತ್ಯರು ಇದ್ದಾರೆ, ಏಕಾದಶ ರುದ್ರರು ಇದ್ದಾರೆ, ಮಹಾವಿಷ್ಣು ಇದ್ದಾನೆ ಬಿಡು.
ಹಾಗಿದ್ರೆ ನಮ್ಮ ವಾಸ್ತವ್ಯ ಇಲ್ಲಿ ಇದೆ ಎಂಬುದಾಗಿ ತಿಳಿದೇ ನೀನು ಆರಂಭದಲ್ಲಿ ಈ ಹಿಂದೆ ನೀನು ಕುದುರೆ ಪ್ರವೇಶಿಸಿದಂತಹ ಯಾವುದೇ ರಾಜ್ಯದಲ್ಲೂ ಕೂಡ ಸಂಧಾನದ ಪ್ರಕ್ರಿಯೆಗೆ ಮುಂದಾದವ ನೀನಲ್ಲ.
ಹಾ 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 ಹ್ಮ್
ಇಲ್ಲಿ ಶಿವನ ಉಪಸ್ಥಿತಿ ಇದೆ ಎಂಬುದಾಗಿ ತಿಳಿದು ಸಂಧಾನ ಪ್ರಕ್ರಿಯೆಗೆ ಇಳಿದೆ.
ಹಾ ಆಹೋ ಹ್ಮ್
ಹಾಗಿದ್ರೆ ಪೂಜಿಸಿ ಬಿಟ್ಟಂತಹ ಹಯದಲ್ಲಿ ಆವಾಹನೆಯಾಗಿದ್ದಂತಹ ಶಿವನೇ ಮೂರ್ತ ಸ್ವರೂಪದಲ್ಲಿ ಇಲ್ಲಿದ್ದಾನೆ ಎಂದಾದವಾಗ ನೇರವಾಗಿ ನೀನು ಬರಬೇಕಿತ್ತು.
ಹ್ಮ್ ಓಹ್ ಆ ಹ್ಮ್
ದೇವರೇ, ನೀವೇ ಆಶೀರ್ವದಿಸಿ ಕಳಿಸಿದಂತಹ ಕುದುರೆ ಇಲ್ಲಿಗೆ ಬಂದಿದೆ, ವೀರಮಣಿ ಕಟ್ಟಿ ಹಾಕಿದ್ದಾನೆ, ಅದನ್ನೊಂದು ಬಿಡಿಸಿ ಕಪ್ಪವನ್ನ ಕೊಡಿಸಿ ಅಂತ ಕೇಳುತ್ತಿದ್ರೆ ನಾನೇ ಕೊಡಿಸುತ್ತಾ ಇದ್ದೆ, ವೀರಮಣಿಯನ್ನ ಒಪ್ಪಿಸುತ್ತಾ ಇದ್ದೆ.
ಹ್ಮ್ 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 ಹ
ಅದು ಬಿಟ್ಟು ಮದಮುಖನಾಗಿ ವ್ಯವಹಾರವನ್ನ ಮಾಡಿ ಇಷ್ಟೆಲ್ಲ ಕೊಡುಗೊಡಕ್ಕೆ ಕಾರಣನಾದಿಯಲ್ಲ, ಇದು ನಿನ್ನ ಬಗೆಗಿರುವಂತಹ
ಹಾ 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 ಆಕ್ಷೇಪ.
ಆಕ್ಷೇಪ
ಹಾ ಈಗ ಶರಣರನ್ನು ಪೊರಿಬೇಕು ಅಂತ ನೀನು ಉಂಟಾ?
ಖಂಡಿತವಾಗಿಯೂ.
ಶರಣರ ಮರೆಯುವ ಬಿರುದಿರ ನಿನ್ನಲಿ
ನೀ ಮಾಡಬಾರ್ದಂಥದ್ದು ಏನು?
ಶರಣರ ಮರೆಯುವ ಬಿರುದಿರ ನಿನ್ನಲಿ ನರೆಹಂತಾದೆಯಳು
ಆ ಬರೋ ಸಮಯದಲ್ಲಿ
ದರ್ಶನವೇ ಯುರಗರವರು ಗುಣಿದಿರೆ ಸುರಗರು ಆಗುವೆನೆ.
ನಿನ್ನದೇ ತಪ್ಪು ನನಗೆ ಕಾಣ್ತಾ ಇದೆ. ಇವಾಗ ನೀನೇ ಒಪ್ಪಿಕೊಂಡಾಗ ಆಯಿತು.
ಏನು? ಹ್ಮ್
ಅಶ್ವಮೇಧ ಯಾಗದ ಕುದುರೆಯಲ್ಲಿ ಮುಕ್ಕೋಟಿ ದೇವತೆಗಳಿವೆ, ಶಿವನೂ ಅದರಲ್ಲಿದ್ದಾನೆ ಎಂಬುದು ನೀನೇ ಉಲ್ಲೇಖಿಸಿದೆಯಲ್ಲ.
ಹ್ಮ್
ಹಾಗಾಗಿ ಆ ಹಯವು ಬರ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ನಿನ್ನ ಉದ್ಯಾವನಕ್ಕೆ, ನಿನ್ನದಾದಂತಹ ಆ ಭಕ್ತನ ಉದ್ಯಾವನಕ್ಕೆ ಹೊಕ್ಕಾಗ ಅಲ್ಲಿಯ ಹುಲ್ಲನ್ನು ಮೂಸಿದಾಗ ಬೇಡ, ಇಲ್ಲಿ ಶಿವ ಇದ್ದಾನೆ, ಹಾಗಾಗಿ ನಾನು ಇಲ್ಲಿ ನಿಲ್ಲುವುದಿಲ್ಲ ಅಂತ ಹೇಳಿ ಅವನಿಗೆ ಹಿಂದೆ ಹೋಗಲಿಲ್ಲಲ್ಲ.
ಆ ಹ್ಮ್ ಹ್ಮ್
ಆ ಕುದುರೆ ಮುಂದಾಗಿ ಮುಂದಾಗಿ ಬಂದಿದ್ದೆ.
ಆ ಹ್ಮ್ ಹ್ಮ್ ಹ್ಮ್
ಯಾಕೆ ನೀವು ಅದು ಕಟ್ಟಲೇಬೇಕಾದ ಬಂದದ್ದು ವಿಧಿ ನಿರ್ಣಯವೋ ಏನು ಗೊತ್ತಿಲ್ಲ.
ಆ
ಅಂತೂ ಕುದುರೆಯು ಪ್ರವೇಶ ಆಯಿತು ಎಂಬುದು ನಿನ್ನ ಕಿವಿಗೆ ಬೀಳದೇ ಏನು ಇರಲಿಕ್ಕಿಲ್ಲ.
ಅ ಹ್ಮ್
ಕುದುರೆ ಪ್ರವೇಶ ಆದದ್ದನ್ನು ಶುಭಾಂಗ ಮತ್ತು ರುಕ್ಮಾಂಗ ನಿನ್ನ ಭಕ್ತರಿಬ್ಬರು ಸೇರಿ ಅದನ್ನು ಸೆಳೆದು ತಂದು ಅಪ್ಪನಲ್ಲಿ ಒಪ್ಪಿಸಿದ್ದು ನೀನು ಕೇಳಿದ್ದಿರಬಹುದೋ ಏನು.
ಹ್ಮ್ ಹ್ಮ್
ಮೇಲಾಗಿ ಅಪ್ಪ ಅದಕ್ಕೆ ಏನು ಮಾಡಿದ್ದಾನೆ, ಆ ರಾಮ ಯಾರವ, ಅವ ನಾನು ನೋಡಿಕೊಳ್ತೇನೆ ಎಂಬುದರ ದೃಷ್ಟಿಯಿಂದ ಕಟ್ಟಲ್ಪಟ್ಟಿದೆ.
ಹ್ಮ್ ಹ್ಮ್ ಅ
ಹಾಗಾಗಿ ಯುದ್ಧವನ್ನೇ ಸಾರುವಂತಹ ಸ್ಥಿತಿಗೆ ನಿನ್ನ ಮಾವ ಬಂದಿದ್ದಾನೆ ಎಂಬುದು ಎರಡು ಮಾತಿಲ್ಲ.
ಹ್ಮ್ ಹ್ಮ್
ಆಗಿರುವ ಮಾವ ಅಷ್ಟು ಮುಂದುವರಿಯುವಾಗ ನೀನು ಅಳಿಯನಾಗಿದ್ದವ ಎಲ್ಲಿ ಹೋಗಿದ್ದಿ?
ಹ್ಮ್
ಅವ ಅಳಿಯೋವರೆಗೆ ನೀನು ಕಾದು ಕೂತದ್ದ ನಾನು ಕೇಳುದು. ಅವ ಅಳಿದು ಹೋದ ಅಂದ ಮೇಲೆ ಈಗ ಅಳಿಯನ ಮೇಲೆ ಬಂದದ್ದ ಮೇಲೆ ಪ್ರಶ್ನೆ ನನ್ನದು.
ಅ ಹ್ಮ್ ಅ
ಹಾಗಾಗಿ ಶರಣರನ್ನು ನೀಗೆ ಪೊರಿಬೇಕು, ನಿನ್ನ ಭಕ್ತ ಜನರನ್ನು ಉದ್ಧರಿಸಬೇಕು.
ಹ್ಮ್ ಹ್ಮ್
ಅದರಲ್ಲಿಯೂ ನನ್ನ ಅಳಿಯನಾದಂಥ ಶಿವ ಯಾರನ್ನು ವೀರಮಣಿಯನ್ನು ಉಳಿಸಬೇಕು ಅಂದಿದ್ದರೆ ಕುದುರೆ ಬಂದಾಗಲೇ ನೇರವಾಗಿ ನಿನ್ನದಾದಂಥ ಶಿವಾಲಯದಿಂದ ಹೊರಗೆ ಬಂದು ಇದ್ದು ಜೊತೆಗಳಲ್ಲಿ ಬೇಕಾದರೆ ಆ ಇಕ್ಷುಮತಿಯನ್ನು ಕರ್ಕೊಂಡು ಹೀಗಾಯಿತು, ಅದು ನಿನ್ನ ರಾಮನ ಕುದುರೆ ವೀರಮಣಿ, ಅದನ್ನು ಬಿಟ್ಟು ಬಿಡು, ಅದಕ್ಕೆ ಬೇಕಾದ ಕಪ್ಪವನ್ನು ಕೊಡು ನಿನಗೆ ಹೇಳಬಹುದಿತ್ತಲ್ಲ.
ಹ್ಮ್ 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 ಹ್ಮ್
ಈ ಯುದ್ಧ ಸಾರಲಿಕ್ಕಿತ್ತ, ಈ ರಕ್ತ ಹರಿಲಿಕ್ಕಿತ್ತ, ನಿನ್ನ ಮಳೆ ವೀರಮಣಿ ಸಾಯಲಿಕ್ಕಿತ್ತು ಏನು?
ಶತ್ರುಘ್ನ, ಕುದುರೆಯನ್ನ ಬಿಡಿಸಿಕೊಳ್ಳುವಲ್ಲಿ ನಿನಗಿದ್ದಂತಹ ಹಾದಿಗಳು ಎರಡು.
ಹಾ ಹಾ
ಕ್ಷಾತ್ರ ಗುಣಕ್ಕೆ ಅನುಗುಣವಾಗಿ ವೀರಮಣಿ ಕಟ್ಟಿದ್ದಾನೆ.
ಹಾ
ಫಣೆಯ ಬಲವನ್ನು ಓದಿದಂತಹ ಕಾಲದಲ್ಲಿ ಬಡರಿದನು ಕಟ್ಟಿಕಾದುವುದು.
ಹಾ ಹೌದು, ಕ್ಷತ್ರಿಯ ನುಡಿ ಕ್ಷತ್ರಿಯ ಕಟ್ಟಿದ್ದಾನೆ.
ಶಾಸ್ತ್ರ ತೇಜವನ್ನೇ ಮೆರೆಸುವುದಕ್ಕಾಗಿ ಹೊರಟಿದ್ದಾನೆ, ಕಟ್ಟಿದ್ದಾನೆ.
ಹಾ ಹಾ ಹಾ
ಆ ಹೊತ್ತಿಗೆ ನಿನಗಿದ್ದಂತಹ ಅವಕಾಶಗಳೆರಡು.
ಹಾ
ಈ ಯುದ್ಧವನ್ನ ನಿಲ್ಲಿಸುವರಿ, ಮುಂದೆ ಏರ್ಪಡಬಹುದಾದಂತಹ ಸಂಗರಕ್ಕೆ ಒಂದು ವಿರಾಮವನ್ನ ಕೊಡಿಸುವರಿ.
ಹಾ ಹಾ ಹಾ.
ಸಂಧಾನದ ಕಾಲದ ಆ ಅವಶ್ಯಕತೆಯು, ಆ ಒಂದು ಅವಕಾಶವೂ ನಿನಗಿತ್ತು.
ವೀರಮಣಿಯ ಮನೆಯಲ್ಲಿದ್ದಂಥ ಓ ದೇವರೇ, ಆ ವೀರಮಣಿಗೆ ತೊಂದರೆ ಆಯ್ತು ಅಂತ ಹೇಗುವಾಗ ನೀವು ಆಶೀರ್ವಾದ ಮಾಡೋದು ಬಿಟ್ಟು ಎಲ್ಲಿ ಹೀಗೆ ಕೂತ್ಕೊಳ್ಳೋದು? ಕೂಡಲೇ ಬರಬೇಕಿತ್ತು. ರಾಮನ ಕುದುರೆ ಬಿಟ್ಟು ಬಿಡಪ್ಪ, ನಮ್ಮೊಳಗೆ ಭೇದ ಇಲ್ಲ, ಅವನು ಒಂದೇ ನಾನು ಒಂದೇ ಹೇಳಿ ತನ್ಮೂಲಕವಾಗಿ 5 ಎಲೆ ಒಂದು ಅಡಿಕೆ ಸ್ವಲ್ಪ ಈ ದಕ್ಷಿಣೆ ಕೊಟ್ಟು ಕಳಿಸೋಯ್ತಲ್ಲ ದೇವರೇ ನಿಮಗೆ. ಯಾಕೆ ಯುದ್ಧ ಸಾರಿದ್ದೀರಿ ನೀವು?
ಅಯ್ಯ ಅಯ್ಯ, ನಿನಗೆ ವಿವರಿಸುತ್ತಾ ಹೋದರೆ ಎಲ್ಲಿಯೋ ಗುಡಿಯನ್ನ ಇಳಿದು ಭಕ್ತರನ್ನ ಕಾಣುವುದಕ್ಕಾಗಿ ದೇವರು ಬರುವುದಕ್ಕಿಲ್ಲ.
ಹಾ, ಏನು? ಹಾ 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 ಹಾ
ದೇವರ ಗುಡಿಯ ಬಾಗಿಲಿಗೆ ಬಂದು ಭಕ್ತ ಬೇಡಿಕೊಳ್ಳಬೇಕು.
ಓ
ಹಾಗಿದ್ರೆ ಅಲ್ಲಿಯವರೆಗೆ ಬರುವುದಕ್ಕೆ ನಿನಗೆ ಮದ ಏರಿದೆ ಅಂತಾದರೆ ಇಲ್ಲದೇ ಇರುವಂತಹ 10 ಗುಣಗಳನ್ನು ಭರಿಸುವುದಕ್ಕೆ ಒಂದೇ ದಂಡಂ ದಶಗುಣಂ ಭವೇತ್ ತೋರಿಸುತ್ತೇನೆ.
ಹಾ ಹಾ ಹಾ. ಓ, ನೋಡೋಣ ನೋಡೋಣ ನೋಡೋಣ. ಹಾ.
ಕುಟ್ಲೆ ಬ್ರಹ್ಮಾಂಡವನೇ ಜವಳಿಬೆ ದುಷ್ಟರಾನವನು ನಮ್ಮಯ ದಿಟ್ಟ ಶತ್ರುಗಳನ್ನು ಕೆಳಹಿದ ರಸುವ ಹಿಂಟುವೆನು.
ಹಾ, ಏನಾಗಿ ಹೋಯಿತು? ಭರತಕುಮಾರನು ಧರಾಶಾಯಿಯಾಗಿದ್ದಾನೆ. ಅವನ ರಕ್ಷಣೆಗಾಗಿ ಹೋಗಿರುವಂತಹ ನಮ್ಮ ಒಡೆಯ ಶತ್ರುಘ್ನ ದೇವ ಬಿದ್ದಿದ್ದಾನೆ. ಇದನ್ನು ಕೇಳಿದಾಗಲೂ ನನಗೆ ಬಾರದೇ ಇದ್ದರೆ ಸಿಟ್ಟು ಮತ್ತೆ ಯಾಕೆ ಅದು? ಅದಕ್ಕೆ ಹೇಳಿದ್ದು ಕುಟ್ಟಿ ಬ್ರಹ್ಮಾಂಡವನ್ನೇ ಚೂರ್ಣಿಪೆ, ಅದರಲ್ಲಿ ಮತ್ತೆ ಹುಡುಕಬೇಕು ಈ ನಾಡಿನಲ್ಲಿರುವ ಯಾರೆಲ್ಲ ಎಲ್ಲಿದ್ದಾರೆ ಅಂತ. ಯಾಕೆ ಇಷ್ಟು ಸಿಟ್ಟು? ಅಶ್ವಮೇಧದ ತುರಗವನ್ನು ಹೊರಡಿಸುವಾಗಲೇ ನಮ್ಮ ಸ್ವಾಮಿಯಾಗಿರುವ ರಾಮಚಂದ್ರ ಪ್ರಭು ನನ್ನನ್ನು ಬಳಿಗೆ ಕರೆದು ಹೇಳಿದ್ದು, ಹನುಮಂತ, ಶತ್ರುಘ್ನನಿದ್ದಾನೆ ಇದರ ರಕ್ಷಣೆಗೆ, ಅವನ ರಕ್ಷಣೆಗೆ ನೀನಿರಬೇಕು. ನೋಡಿ, ನಮಗೆ ದೊಡ್ಡ ಜವಾಬ್ದಾರಿ. ಪೂರ್ಣವಾದ ನಿನ್ನ ವಿಶ್ವಾಸದಿಂದಲೇ ನಾನು ಕುದುರೆಯನ್ನು ಬಿಡುತ್ತಾ ಇದ್ದೇನೆ. ಅಶ್ವಮೇಧದ ತುರಗ ಮರಳಿ ಅಯೋಧ್ಯೆಯನ್ನು ತಲುಪುವವರೆಗೆ ನೀನು ಜತನವಾಗಿರಬೇಕು. ಇದು ನಮ್ಮ ದೇವರಪ್ಪಣೆ. ಹಿಂದೆ ನಾನು ಹೋಗಿ ಶತ್ರುಘ್ನ ದೇವರು ಅಳಿದಿದ್ದಾರೆ ಅಂತ ಯಾವ ಮುಖದಲ್ಲಿ ಹೇಳಿ ನನ್ನ ಪ್ರಭುವಿಗೆ? ಅದಕ್ಕೆ ಹೇಳಿದ್ದು ಕುಟ್ಟಿ ಬ್ರಹ್ಮಾಂಡವನ್ನೇ ಚೂರ್ಣಿಪೆ. ಅದಲ್ಲ, ನೋಡುವುದು ಅದನ್ನಲ್ಲ, ಯಾರಿದಕ್ಕೆ ಕಾರಣ ಅಂತ ನೋಡಿದ್ರೆ ಇವನು ಎಲೆ ಮದಾಂಧನೆ.
ನೀನು
ಹಾ, ನೋಡಿದ್ರೆ ಮುಕ್ಕಣ್ಣ ರಜತಾದ್ರಿವಾಸ, ಆದರೆ ಈಗ ಜ್ಯೋತಿರ್ಮೇಧ ವಾಸ.
ಎಲ್ಲರೂ ಕೂಡ ಅನ್ನಪ್ರಸಾದ ಸ್ವೀಕರಿಸಿ ಹೋಗಬೇಕು.
ದೇವರು
ಅನ್ನಪ್ರಸಾದ ಸ್ವೀಕಾರ ಮಾಡಿಕೊಂಡು ಆಮೇಲೆ ಈ ಕಾರ್ಯಕ್ರಮದ ಬಳಿಕ ಮುಂದುವರಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಿದ್ದೇವೆ.
ದೇವರು ಎತ್ತರ ಪ್ರದೇಶದಲ್ಲಿ ಇರುವವರು ಇಳಿದಿದ್ದೀರಿ ಜ್ಯೋತಿರ್ಮೇಧಕ್ಕೆ.
ಹ್ಮ್
ಏನೋ ವ್ಯಕ್ತಿತ್ವದಲ್ಲಿ ಇಳಿಕೆ ಆಯ್ತಾ? ಅಲ್ಲ ಅಂತಾದ್ರೆ
ಹ್ಮ್
ಈ ಮದಾಂಧ ಬುದ್ಧಿ ಯಾಕೆ ನಿಮಗೆ ಬರಬೇಕು?
ಹ
ಜ್ಞಾನಕ್ಕೆ ಅಧಿಷ್ಠಾತು ದೇವತೆಯಾಗಿರುವವನು ಪರಮೇಶ್ವರ. ನಾವು ಕೇಳಿದ್ದು
ಹ್ಮ್ ಹ
ಸುಳ್ಳಾಯ್ತೋ?
ಆ
ಅಲ್ಲ ನೀವು ಮಾಡಿದ್ದು ಸುಳ್ಳಾಯ್ತೋ? ಅಲ್ಲ ನಿಮ್ಮ ಬದುಕಿನ ಕ್ರಮವೇ ಹೀಗೆಯ?
ಯಾಕೋ ಈ ರೀತಿಯ ಸಂದಿಗ್ಧ?
ಪರಮೇಶ್ವರ ದೇವರ,
ಹ್ಮ್
ಮಾನವರು ಕಪಿಗಳು ಈ ಪ್ರದೇಶದಲ್ಲಿ ಈ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಹ್ಮ್ ಹಾ
ನೀವು ಎರಡೂ ಅಲ್ಲ, ಮನುಷ್ಯನೂ ಅಲ್ಲ ಕಪಿಯೂ ಅಲ್ಲ.
ಆ ಹ್ಮ್
ನಿಮಗೆ ಇದೆಲ್ಲ ಸಲ್ಲ. ಆದರೂ ಈ ವ್ಯವಹಾರದಲ್ಲಿ ನೀವು ನಿಮ್ಮನ್ನು ಒತ್ತಾಯಪೂರ್ವಕವಾಗಿ ಸೇರಿಸಿಕೊಂಡಿರೋ
ಆ ಹ್ಮ್
ಅಲ್ಲ, ಸೇರಿಸಿಕೊಳ್ಳಬೇಕಾದ ಅನಿವಾರ್ಯತೆ ನಿಮಗೆ ಯಾರ ಒತ್ತಡದಿಂದ ಬಂತು?
ಹ್ಮ್
ಸ್ವಯಂ ಪ್ರೇರಿತವೋ, ಬಾಹ್ಯ ಪ್ರೇರಿತವೋ,
ಹ್ಮ್ ಹ
ಶಕ್ತಿಯ ಒತ್ತಡವೋ, ಮನೋವೇದನೆಯ ಒತ್ತಡವೋ?
ಹ್ಮ್ ಹ್ಮ್
ದೇವರ,
ಆಂಜನೇಯ,
ಜ್ಞಾನವೇ ಪಡಿಮೂಡಿರುವಂತಹ ನೀವು ಉಳಿದವರಿಗೆ ಜ್ಞಾನವನ್ನು ಧಾರೆ ಎರೆದು ಕೊಡುವವರು.
ಹ್ಮ್
ಜ್ಞಾನಶೂನ್ಯರಾದಿರೇ?
ಹ್ಮ್
ಯಾಕೆ ಹೀಗೆ ಮಾಡಿದಿರಿ? ಈ ಕ್ಷೇತ್ರದಲ್ಲಿ ಅಲ್ಲೋಲ ಕಲ್ಲೋಲವಾಗಿದೆ.
ಅ ಅ
ಯಾಕೆ ನಮ್ಮವರನ್ನೆಲ್ಲ ಬೀಳಿಸುವುದಕ್ಕೆ ಕಾರಣಕರ್ತರಾಗಿರಿ? ಹೇಳಿ ನನಗೆ.
ಅ ಬಂದವನು ಮಾರುತಿ, ಪ್ರಶ್ನೆ ನನ್ನಲ್ಲಿ, ಯಾಕಾಗಿ ಈ ವ್ಯವಹಾರ ಎಂಬುದಾಗಿ.
ನಾನೇ.
ಆಂಜನೇಯ, ಚಾಪಲ್ಯ ಚಿತ್ತ ವಾನರರಿಗೆ ಅಬದ್ಧವಲ್ಲ, ಆದರೆ ದೌಷ್ಟ್ಯ ಸೇರಿಕೊಂಡ್ರೆ ಕಷ್ಟ ಆಗುತ್ತದೆ.
ಅನಿವಾರ್ಯವಾದಾಗ ಬರಬೇಕಾಗ್ತದೆ ಸ್ವಾಮಿ. ಹೀಗೆ
ಈಗ ಈ ಹೊತ್ತಿಗೆ ನಿನ್ನನ್ನು ಅಡಸಿಕೊಂಡದ್ದು ಅದೇ. ಅದಲ್ಲವಾಗಿದ್ರೆ ರಜತಗಿರಿಯಲ್ಲಿ ಇರಬೇಕಾದಂತಹ ನೀವು ಪತನಗೊಂಡು ಇಲ್ಲಿ ಮನೆಯಳಿಯನಾಗಿದ್ದೀರಿ.
ಹೌದು.
ನಿಮಗೆ ಬೇಕಾದಂತಹ ರೀತಿಯ ವ್ಯವಸ್ಥೆಯನ್ನ ಮಾಡಿಕೊಳ್ಳುತ್ತೀರಿ ಎಂಬ ಆಪಾದನೆ. ಯಾರೇ ಆದರೂ ಭಕ್ತರು ಕೂಡ ಅಮಿತವಾದಂತಹ ಭಕ್ತಿಯಿಂದ ನನ್ನ ಬಗ್ಗೆ ಧ್ಯಾನಿಸಿದರೆ, ತಪವನ್ನ ಮಾಡಿದರೆ ಎಲ್ಲರಿಗಿಂತಲೂ ಹೆಚ್ಚು ಬೇಗ ಪ್ರಸನ್ನನಾಗಿ ವರವನ್ನ ಕೊಡುವವ ಈಶ್ವರ ದೇವ. ಅದನ್ನ ತಿಳ್ಕೊಳ್ಬೇಕು ನೀನು. ಆ ನನ್ನನ್ನ ಅಮಿತವಾದಂತಹ ಭಕ್ತಿಯಿಂದ ಭಜಿಸುತ್ತಾ ಇದ್ದಂತಹ ವೀರಮಣಿಯನ್ನ ಹರಸಿ ಇಲ್ಲಿಯೇ ವಾಸ್ತವ್ಯವನ್ನ ಹೂಡಿದವ. ಮಾತ್ರವಲ್ಲ, ದೇವರ್ಗಳಿಂದಲೇ ನಿರ್ಮಿಸಲ್ಪಟ್ಟಂತಹ ಈ ಪುರ, ಈ ಪುರದ ರಕ್ಷಣೆಗೆ ಪುರಹರನಾಗಿ ನಾನು ನಿಂತವ. ಪುರವನ್ನ ಕಾಯುವ ಪುರದರ ಜೊತೆಯಲ್ಲಿ ವೀರಮಣಿಯ ರಕ್ಷಣೆಯ ಹೊಣೆಯೂ ನನ್ನದೇ. ಆದ್ದರಿಂದ ಈ ಹೊತ್ತಿನಲ್ಲಿ ವೀರಮಣಿಯನ್ನ ನಿಪಾತಗೊಳಿಸಿದಂತಹ ಶತ್ರುಘ್ನ ಪ್ರಶ್ನಿಸಿದೆ. ಮಾರಾಂತು ಯುದ್ಧಕ್ಕೆ ನಿಂತಹ ಆತನಿಗೆ ಯಾವುದೇ ಸಾಮದ ಮಾತು ಹಿಡಿಯದೇ ಹೋದಾವಾಗ ಆತನಿಗೆ ಆತನದೇ ರೀತಿಯಾದಂತಹ ಉತ್ತರವನ್ನ ಕೊಟ್ಟು ಶತ್ರುಘ್ನನನ್ನ ಕೆಡಹಿದ್ದೇನೆ. ಆದ್ದರಿಂದ ಮದಾಂಧತ್ವವನ್ನು ನನ್ನಲ್ಲಿ ಕಾಣಬೇಡ, ಮಾಡಬೇಕಾದಂತಹ ಕಾರ್ಯವನ್ನೇ ಮಾಡಿದ್ದೇನೆ. ಶರಣರನ್ನ ಪೊರೆಯುವಂತಹ ಅಮಿತವಾದಂತಹ ಕೀರ್ತಿ ಏನಿದೆಯೋ ಅದನ್ನ ಉಳಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಈ ಹರ ಹೆಜ್ಜೆ ಇಟ್ಟಿದ್ದಾನೆ. ತಪ್ಪನ್ನ ಖಂಡಿತ ಹುಡುಕುವ ಪ್ರಯತ್ನವನ್ನ ಮಾಡಬೇಡ.
ಇದು ಏನಾಯ್ತು ಗೊತ್ತಾ? ಸೀತಾವಲ್ಲಭಗೆ
ಸೀತಾವಲ್ಲಭ ಸೀತಾವಲ್ಲಭ ನೀನು ವೃದ್ಧವನಿತ್ತು ಖ್ಯಾತವ ಗೈದವನು ಖ್ಯಾತವಾಗಿ ಮೂರ್ತಿ ಒಳಿಯಲು ಇದರ ಗೈದಿಗೆಯು
ಈಶ್ವರ ದೇವರೇ,
ಆಂಜನೇಯ,
ಶರಣರ ಪೊರೆಯುವ ಬಿರುದು ಅಂತ ಹೇಳಿದಿರಿ ಸ್ವಾಮಿ. ಹಾಗಾದರೆ ನಾವೇನು ನಿಮ್ಮನ್ನು ನಂಬುವುದಿಲ್ವೋ, ನಿಮಗೆ ನಮಸ್ಕಾರ ಮಾಡುವುದಿಲ್ವೋ, ನಿಮಗೆ ಪೂಜೆ ಮಾಡುವುದಿಲ್ವೋ, ಅಲ್ಲ ಓಂ ನಮಃ ಶಿವಾಯ ಮಂತ್ರವನ್ನು ನಾವು ಹೇಳುವುದಿಲ್ವೋ? ಕೇವಲ ವೀರಮಣಿಯೊಬ್ಬನೇ ನಿಮಗೆ ಭಕ್ತನ? ದೇವನಾದವನಿಗೆ ಭಕ್ತರಲ್ಲಿ ವಿಭಜನೆ ಇಲ್ಲ ಅಂತ ನಾವು ಕೇಳಿದ್ದೇವೆ. ಇವ ನಮ್ಮವ, ಅವ ಬೇರೆಯವ ಎನ್ನುವ ಭಕ್ತರ ವಿಭಜನೆ ದೇವನಾದವನೇ ಮಾಡುತ್ತಾನೆ ಅಂತಾದ್ರೆ ಭಕ್ತನೂ ಮಾಡಬಾರದು ದೇವರನ್ನು ವಿಭಜನೆ. ಮಾಡಿದರೆ ಅನುಭವದ ಜ್ಞಾನದ ಕೊರತೆ ಅಂತ ನಾವು ಬಿಡೋಣ. ಆದರೆ ಜ್ಞಾನವೇ ಮೈವೆತ್ತು ನಿಂತಿರುವಂತಹ ದೇವರಾಗಿರುವ ಪರಮೇಶ್ವರ ಕೇವಲ ವೀರಮಣಿ ಮಾತ್ರ ತನ್ನ ಭಕ್ತ. ರಾಮನೋ ರಾಮಾನುಜನೋ ಅವನ ಕಡೆಯಿಂದ ಬಂದವರೋ ನಮ್ಮವರಲ್ಲ ಎನ್ನುವುದಾಗಿ ಪ್ರತ್ಯೇಕಗೊಳಿಸಿದಂತಹ ನೀವು ಶರಣರನ್ನು ಪೊರೆಯುವ ಬಿರುದು ಎಲ್ಲಿಂಟು ನಿಮ್ಮದು ಸ್ವಾಮಿ? ಕೇವಲ ಕ್ಷತ್ರಿಯ ಧರ್ಮಕ್ಕನುಗುಣವಾಗಿ ರಾಮನದ್ದಾಗಿರುವಂತಹ ಕುದುರೆ ಬಂದದ್ದನ್ನು ವೀರಮಣಿಯವರು ಕಟ್ಟಿದರು. ಅವನು ಕ್ಷತ್ರಿಯ, ರಾಮನು ಕ್ಷತ್ರಿಯ. ಅವರೊಳಗೆ ಸಂಧಾನವೋ ಯುದ್ಧವೋ ಏನೋ ಆಗುತ್ತಿತ್ತು. ಆಗಲಿ, ಕ್ಷತ್ರಿಯೋಚಿತವಾದ ಪಂಥಕ್ಕನುಗುಣವಾಗಿ ಬರೆದ ಹಣೆಯ ಲೇಖನಕ್ಕನುಗುಣವಾಗಿ ಕಟ್ಟಿದ್ದಾನೆ. ಬಿಡಿಸುವ ಬದ್ಧತೆ ಇದ್ದುದರಿಂದ ಬಿಡಿಸಿದರು ಎನ್ನುವುದು ನಾಳೆ ವ್ಯಾಖ್ಯಾನವಾಗಿ ಹೋಗಿತ್ತು. ಆದರೆ ಎಲ್ಲರಿಗೂ ದೇವರಾಗಿರುವಂತಹ ನೀವು ಕೇವಲ ಜ್ಯೋತಿರ್ಮೇಧದಲ್ಲಿ ನಾನಿದ್ದೇನೆ ಎನ್ನುವುದನ್ನೇ ಲೌಕಿಕ ನೆಲೆಯಲ್ಲಿಯೇ ನೀವು ತಕ್ಕೊಂಡು ನಿಮ್ಮನ್ನು ಪಾರಮಾರ್ಥಿಕ ನೆಲೆಯಿಂದ ನಿಮ್ಮನ್ನು ಬೇರ್ಪಡಿಸಿಕೊಂಡಿರೋ? ನಾವು ತಿಳಿದ ಹಾಗೆ ಜ್ಯೋತಿರ್ಮೇಧದಲ್ಲಿ ನೀವಿದ್ದರೂ ಸಕಲ ಲೋಕದ ಸಕಲರು ನಿಮ್ಮ ಭಕ್ತರು ಅಂತ ನಾವು ತಿಳಿದಿದ್ವಿ. ಆದರೆ ಸ್ವಾಮಿ, ನಿಮ್ಮನ್ನು ನೀವು ಬಹಳ ಸಂಕುಚಿತಗೊಳಿಸಿಕೊಂಡಿರೋ, ನಿಮ್ಮ ಪರಿಧಿಯ ವ್ಯಾಪ್ತಿ ಬಹಳ ಕಡಿಮೆ ಆಯಿತೋ. ಆದ್ದರಿಂದ ಕೇಳ್ತೇನೆ, ನೀವು ಮಾಡಿದ ಈ ಒಟ್ಟು ಪ್ರಕರಣದ ತಾತ್ಪರ್ಯ ಏನಾಯಿತು? ಸೀತಾವಲ್ಲಭಗೆ ಬೇಸರ ಆಯಿತು. ರಾಮಚಂದ್ರ ಪ್ರಭುವಿಗೆ ಇದರಿಂದ ಆತಂಕವಾಗುತ್ತದೆ. ಯಾಕೆ?
ಯಾಕೆ?
ಎರಡು ಕಾರಣಕ್ಕೆ. ಒಂದು,
ಏನು?
ಯಜ್ಞಾಶ್ವವನ್ನು ಒಂದು ವರ್ಷದ ಮೊದಲು ಮರಳಿ ಅಯೋಧ್ಯೆಗೆ ಕೊಂಡೊಯ್ಯುವುದಕ್ಕೆ ನಿಮ್ಮಂಥವರು ಅಡ್ಡಿಪಡಿಸಿದರು ಅಂತಾದರೆ ಸಮಯ ವಿಳಂಬ ಆಗುತ್ತದೆ. ಇನ್ನೊಂದು, ಶಿವನ ಸಮೇತವಾಗಿರುವಂತಹ ಸಕಲ ದೇವಾನುದೇವತೆಗಳು ಅಶ್ವಮೇಧ ಯಜ್ಞಕ್ಕೆ ತಮ್ಮದ್ದಾಗಿರುವಂತಹ ಸಹಮತವನ್ನು ಒಪ್ಪಿಗೆಯನ್ನು ಸೂಚಿಸಿದ ಬಳಿಕ ಒಪ್ಪಿಗೆಯನ್ನು ಕೊಟ್ಟವರೇ ಪಥಮಧ್ಯದಲ್ಲಿ ಅಡ್ಡಯಿಸ್ತಾರೆ ಅಂತಾದರೆ ರಾಮನದ್ದಾಗಿರುವ ವ್ಯಕ್ತಿತ್ವ ಲೋಕದಲ್ಲಿ ಏನು ಎನ್ನುವುದು ಈವಾಗಲೇ ಗೊತ್ತಾಗಿರುವುದರಿಂದ ಅದನ್ನು ದೇವನಾಗಿರುವಂತಹ ಪರಮೇಶ್ವರ ಅಡ್ಡಯಿಸ್ತಾನೆ ಅಂತಾದರೆ ರಾಮನ್ಯಾರೆಂದು ಶಿವನು ಅರಿಯಲಿಲ್ವೇ? ನಾನು ಅರಿಯಲಿಲ್ಲ ಅಂತ ಹೇಳುವುದಿಲ್ಲ, ಅರಿಯಲಿಲ್ವೇ ಅನ್ನುವುದನ್ನು ಜನ ಪ್ರಶ್ನಿಸಿಕೊಂಡಾರು. ಹಾಗಾದರೆ ಅರಿತು ವ್ಯವಹರಿಸಿದನೆ ಪರಮೇಶ್ವರ, ಯಾಕೆ ವ್ಯವಹರಿಸಿದ ಅನ್ನುವುದು ಪ್ರಶ್ನೆಯಾಗಿಯೇ ಉಳಿಯುತ್ತದೆ. ಆದ್ದರಿಂದ ಹೇಳುತ್ತೇನೆ, ಸೀತಾವಲ್ಲಭಗೆ ದುಃಖ ತರುವಂತಹ ವಿಷಯಕ್ಕೆ ಹೇತುವಾಗಿರುವ ಕುದುರೆಯೇ ಮಾಧ್ಯಮವಾಗಿರುವ ಈ ಯುದ್ಧದಲ್ಲಿ ನೀವು ಯುದ್ಧಕ್ಕೆ ಬರುವುದಲ್ಲ, ಬರಬೇಕಿತ್ತು. ಬಂದು ಇತ್ತಂಡಗಳನ್ನು ಕರೆದು ಒಂದು ಮಧ್ಯಸ್ಥಿಕೆ ವಹಿಸಿ ಇದು ಹೀಗೆ ಮುಂದಕ್ಕೆ, ಅದು ರಾಮನ ಕುದುರೆ, ಈಗ ಕಪ್ಪ ಕೊಡು, ಒಳ್ಳೆಯದಾಗ್ಲಿ, ಇದು ಮುಕ್ತಾಯವಾಗ್ಲಿ, ನಾನಿದ್ದೇನೆ ಜ್ಯೋತಿರ್ಮತದಲ್ಲಿ ಅನ್ನುವುದನ್ನ ಬರವಣಿಗೆಗಾರರು ಬರೆದು ಗೊತ್ತಾಗುವುದಲ್ಲ, ನಿಮ್ಮ ವ್ಯಕ್ತಿತ್ವದಲ್ಲಿ ನಿಮ್ಮ ವ್ಯವಹಾರದಲ್ಲಿ ಗೊತ್ತುಪಡಿಸಬೇಕಿತ್ತು. ನೀವು ಆ ವ್ಯವಹಾರಕ್ಕೆ ಇಳಿಯಲಿಲ್ಲ, ಕೇವಲ ಮನುಷ್ಯನ ವ್ಯವಹಾರದಾಗೆ ವ್ಯವಹರಿಸಿದ್ರಲ್ಲ. ಏನು ದೇವರೇ ಇದು, ಏನಿದು?
ಆಂಜನೇಯ, ಅರಿಯದವನಾಗೆ ಮಾತಾಡ್ತಾ ಇದ್ದೀಯ.
ಯಾಕೆ?
ಭಕ್ತರಲ್ಲಿ ಭೇದವನ್ನ ಕಲ್ಪಿಸಿದ್ದೀರಿ. ಸಕಲರೂ ಲೋಕದಲ್ಲಿ ನಿಮ್ಮನ್ನ ಭಜಿಸುವಂತಹ ಭಕ್ತರನ್ನ ಏಕಮೇವ ಏಕದೃಷ್ಟಿಯಲ್ಲಿ ಕಾಣಬೇಕಾದಂತಹ ನೀವು ಅದನ್ನ ದ್ವೈತವಾಗಿ ಕಾಣುತ್ತಾ ಇದ್ದೀರಿ.
ಅಲ್ವೇ
ಈ ಹೊತ್ತಿಗೆ ಎಲ್ಲರನ್ನ ಪೊರೆಯುವಂತಹ ಹೊಣೆ ನನಗಿದ್ದೇ ಇದೆ.
ಆ ಆ ಆ
ಅದಕ್ಕಿಂತಲೂ ಹೆಚ್ಚಾಗಿ ಈ ಪುರದ ರಕ್ಷಣೆಗಾಗಿ ದೇವತೆಗಳಿಂದಲೇ ನಿರ್ಮಿಸಲ್ಪಟ್ಟಂತಹ ಪುರ ಇದು.
ಹ್ಮ್ ಹ್ಮ್
ಇದರ ರಕ್ಷಣೆಯ ಹೊಣೆ ನನಗಿರುವುದರ ಮುಖೇನವಾಗಿ ಇಲ್ಲಿಗೆ ಯಾರು ಹಾನಿಯನ್ನ ಮಾಡುತ್ತಾರೋ ಅವರ ರಕ್ಷಣೆಯೇ ನನಗೆ ಪ್ರಥಮ ಆದ್ಯತೆಯ ಕರ್ತವ್ಯವಾಗುತ್ತದೆ.
ಹ್ಮ್ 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 ಹ್ಮ್
ಆಮೇಲೆ ಅವಕಾಶ ನಿಮಗೆ ಎರಡು ವಿಧವಾಗಿದ್ದುವು.
ಹ್ಮ್
ಸಂಧಾನದ ಮುಖೇನವಾಗಿ ಬಂದಂತಹ ನಿಮಗೆ ಸಂಧಾನ ವಿಫಲವಾದಂತಹ ಆರಂಭದಲ್ಲಿ ಈಶ್ವರನಲ್ಲಿಯೇ ಬಂದು ಹೇಳೋದು, ನನ್ನಲ್ಲಿ ಕೇಳಿಕೊಳ್ಳುತ್ತಿದ್ರೆ ಬೇಕಾದಂತಹ ವ್ಯವಸ್ಥೆಯನ್ನ ಮಾಡುತ್ತಾ ಇದ್ದೆ.
ಹ್ಮ್ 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 ಹ್ಮ್
ಎಷ್ಟೇ ವಿರೋಧಿಸಿದ್ರೂ ಕೂಡ ವೀರಮಣಿ ನನ್ನ ಮಾತನ್ನ ಮೀರುವವನಲ್ಲ.
ಹ್ಮ್ ಆ
ಆತನಿಗೆ ಸರಿಯಾದಂತಹ ರೀತಿಯಲ್ಲಿ ಬುದ್ಧಿಯನ್ನ ಬೋಧಿಸಿ ಕಪ್ಪವನ್ನು ಕೊಡುವಂತಹ ವ್ಯವಸ್ಥೆಯನ್ನ ನಾನು ಮಾಡ್ತಾ ಇದ್ದೆ.
ಹ್ಮ್ ಆ
ಆದರೆ ಆ ರೀತಿಯಲ್ಲಿ ಮುಂದುವರಿಯಲಿಲ್ಲ.
ಹ್ಮ್
ಶತ್ರುಘ್ನಾದರೂ ಅನುಭವ ಕಡಿಮೆ ಇದೆ, ಸಣ್ಣವ ಎಂಬುದಾಗಿ ತಿಳಿದುಕೊಂಡ್ರೆ ನೀನೇನು ಸಾಮಾನ್ಯನು, ಬಹಳಷ್ಟು ಕಾರ್ಯಗಳನ್ನ ಸಂಧಾನಗಳನ್ನ ಮಾಡಿದವ.
ಹ್ಮ್ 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 ಓಹೋ,
ಆದರೆ ಈ ಹೊತ್ತಿಗೆ ಬರೇ ಒಂದು ಮಂಗನಂತೆ ವರ್ತಿಸಿದೆಯಲ್ಲ.
ಮಾರುತಿ ಸಂಧಾನ ವಿಫಲವಾಯಿತು ನಮ್ಮವರಿಂದಲ್ಲ ನಿಮ್ಮವರಿಂದಲೇ. ಅಬ್ಬರಿಸಿ ನುಡಿದ ವೀರಮಣಿ, ಹಾಗಾಗಿ ಸಂಧಾನ ವಿಫಲವಾಯಿತು.
ಆದರೂ ಕೂಡ
ಹ್ಮ್
ಭಗವಾನ್ ಸೂರ್ಯದೇವನಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿದಂತಹ ಮಹಾನುಭಾವ ನೀನು.
ಹ್ಮ್ ಓಹೋ.
ಆದ್ದರಿಂದ ಸರ್ವವನ್ನೂ ವಿಚಕ್ಷಣಮತಿಯಾಗಿ ವಿವೇಚಿಸುವಂತಹ ವಿವೇಚನಾ ಸಾಮರ್ಥ್ಯ ಇರುವಂತಹ ನೀನು ನಿಮ್ಮವರೊಡನೆ ಸೇರಿ ಈಶ್ವರನ ವಾಸ್ತವ್ಯವೇ ಇಲ್ಲಿದೆ, ಅವರ ಅವಗಾಹನೆಗೆ ಒಮ್ಮೆ ತಂದು ಬಿಡೋಣ ಎಂಬಂತಹ ನೆಲೆಯಲ್ಲಿ ಪ್ರಶ್ನಿಸುತ್ತಿದ್ರೆ ಇದಕ್ಕೊಂದು ಸರಿಯಾದಂತಹ ರೀತಿಯ ಉಪಾಂತ್ಯವನ್ನು ಕಾಣಬಹುದಿತ್ತು.
ಹ್ಮ್ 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 ಆ ಆ ಹ್ಮ್ ಹ್ಮ್
ಆದ್ದರಿಂದ ಮದಮುಖತೆಯನ್ನ ಅಂತುಕೊಂಡು, ದೌಷ್ಟ್ಯವನ್ನ ಅಂತುಕೊಂಡು ಒಂದು ರೀತಿಯಲ್ಲಿ ಈಶ್ವರನ ಮೇಲೆಯೇ ಅಪವಾದ.
ಆ ಹ್ಮ್
ರಜತಗಿರಿಯಲ್ಲಿರಬೇಕಾದಂತಹ ನೀವು ಈಶ್ವರನೋ ಹೌದೋ ಅಲ್ವೋ ಎಂಬಂತಹ ಪ್ರಶ್ನೆಯೇ ಧ್ವನಿಸುತ್ತದೆ ನಿನ್ನ ಧ್ವನಿಯಲ್ಲಿ.
ಈಗ ಅಲ್ಲಾದ್ರೂ ಮುಂದಾದ್ರೂ ಬಂದಿತ್ತದು.
ಅಯ್ಯ, ಕಾಡಲ್ಲಿ ಹರಿದು ಹೋಗುತ್ತಾ ಇರುವಂತಹ ಗಂಗಾ ನದಿ ಕಾಶಿಯನ್ನ ಪ್ರವೇಶಿಸುತ್ತದೆ.
ಓ, ಹ್ಮ್
ಗಂಗಾ ನದಿಯಲ್ಲಿ ಸ್ನಾನವನ್ನ ಮಾಡಿದರೆ ಕಾಡಲ್ಲಿ ಹರಿದಂತಹ ಗಂಗಾ ಸ್ನಾನವೂ ಕೂಡ ಪಾಪವನ್ನ ಕಳೆಯುತ್ತದೆ.
ಹ್ಮ್ ಹ್ಮ್
ಕೇವಲ ಕಾಶಿಗೇ ಹೋಗಿ ಸ್ನಾನವನ್ನ ಮಾಡಬೇಕು ಎಂಬುದಾಗಿ ವಿಷಯವೇನೂ ಇಲ್ಲ.
ಹ್ಮ್
ಅದೇ ರೀತಿಯಲ್ಲಿ ರಜತಗಿರಿಯಲ್ಲಿ ಕೈಲಾಸದಲ್ಲಿದ್ದರೂ ಈಶ್ವರನೇ, ಜ್ಯೋತಿರ್ಮೇಧದಲ್ಲೂ ಕೂಡ ಈಶ್ವರನಾಗಿಯೇ ಇದ್ದೇನೆ.
ಆ ಆ ಆ
ಇದನ್ನ ವಿವರಿಸುತ್ತಾ ಕೂತರೆ ಬಹಳಷ್ಟು ಹೊತ್ತಾಗುತ್ತದೆ.
ಆ ಆ
ಇದಕ್ಕೊಂದು ನಿರ್ಣಾಯಕ ಹಂತವನ್ನು ನಾನು ಥಳಿಸಬೇಕು.
ಏನು ಈಗ ಕೈಲಾಸದಲ್ಲಿರಲಿ, ಜ್ಯೋತಿರ್ಮೇಧದಲ್ಲಿರಲಿ, ಅಥವಾ ಇನ್ನೊಂದು ಪ್ರದೇಶದಲ್ಲೇ ಇರಲಿ, ನಮ್ಮ ನಂಬಿಕೆ ಶಿವ ಶಿವನೇ.
ಏನು ಮಾಡ್ತೀನಿ ನೀನು? ಆ ಆ ಆ
ಆದರೆ ನಿಮ್ಮ ವ್ಯವಹಾರ ಇದು ಕೇವಲ ಮನುಷ್ಯನ ವರ್ಗದಲ್ಲಿ ನಡೆಯುವ ವ್ಯವಹಾರದಾಗೆ ಮಾಡಿದ್ದೀರಲ್ಲ.
ಆ ಆ
ನೀವೇ ಹೇಳಿದ್ದೀರಿ, ನನ್ನಲ್ಲಿಗೆ ಬಂದು ಕೇಳುತ್ತಿದ್ದರೆ ಕಪ್ಪ ಕೊಡಿಸ್ತಿದ್ದೆ.
ಹೌದು.
ಸ್ವಾಮಿ, ನೀವು ರಾಜಕಾರಣದ ನೆಲೆ, ಅದರ ಸೆಲೆ, ಅದರ ಬೆಲೆ, ಅದರ ಮರ್ಮ ಅರಿಯದವರೇನೂ ಅಲ್ಲ.
ಹ್ಮ್ ಹ್ಮ್ ಆ
ಆದ್ದರಿಂದ ನಿಮ್ಮಲ್ಲಿ ಕೇಳುತ್ತಾ ಇರುವುದು, ಕ್ಷತ್ರಿಯೋಚಿತವಾದ ಕ್ರಮದಲ್ಲಿ ಶತ್ರುಘ್ನನ ವೀರಮಣಿಯ ವ್ಯವಹರಿಸಿದರು.
ಆ ಆ
ಆ ಹಂತದಲ್ಲಿ ಅದು ನಡೆಯುತ್ತಾ ಇತ್ತು.
ಆ
ಅದಕ್ಕಿಂತ ಮೇಲ್ವರಿದು ನಡೀಬೇಕು ಅಂತಾದರೆ ಸನ್ನಿಧಾನಕ್ಕೆ ತಿಳಿಯದ ವಿಚಾರ ಅಲ್ಲ.
ಹ್ಮ್ ಆ
ಆ ಹಂತದಲ್ಲಿಯೇ ಬಂದು ಮಾರ್ಗದರ್ಶನ ಕೊಟ್ಟು ನಮಗಾಗ್ಲಿ ಅವರಿಗಾಗ್ಲಿ ನೀವು ಮಾರ್ಗದರ್ಶನ ಕೊಡ್ತಿದ್ರೆ ಆದೇಶವನ್ನು ನಾವು ಪಾಲಿಸ್ತಾ ಇದ್ದೆವು.
ಆ ಆ ಆ ಆ
ಆದರೆ ನೀವು ಆಗ ಮೌನವಾದಿರಿ, ಮೌನವಾಗಿ ವೀರಮಣಿಯ ಮಾತನ್ನು ಸಮ್ಮತಿಸಿದ್ದೀರಿ ಅಂತ ನಾವು ತಿಳಿಯುತ್ತೇವೆ.
ಹಾಗಾಗೋ
ಈಗ ವೀರಮಣಿಯು ನಾವು ಕಾಳಗದಲ್ಲಿ ನಿರತರಾಗಿದ್ದಾಗ ನಿಮ್ಮ ಪ್ರವೇಶ ಆಯಿತು.
ಆ ಹ್ಮ್
ನಿಮ್ಮ ಪ್ರವೇಶ ಇಲ್ಲಿ ಆಗಬೇಕಾದದ್ದಲ್ಲ.
ಆ
ನಿಮ್ಮೊಂದಿಗೆ ಹೋರಾಟ ಮಾಡುವ ಆಸೆಯು ನಮಗಿರಲಿಲ್ಲ.
ಹ್ಮ್
ಆದರೆ ಅನಿವಾರ್ಯವಾದ ಯುದ್ಧವನ್ನು ನೀವೇ ತಂದಿದ್ದೀರಿ. ನೀವು ನಿಮ್ಮದ್ದಾಗಿರುವ ಪಾವಿತ್ರ್ಯತೆ, ನಿಮ್ಮದ್ದಾಗಿರುವ ಶ್ರೇಷ್ಠತೆ, ನಿಮ್ಮದ್ದಾಗಿರುವ ಔನ್ನತ್ಯವನ್ನು ಕಳಕೊಳ್ಳುವ ಸ್ಥಿತಿಗೆ ತಂದದ್ದು ನೀವು, ಯುದ್ಧವನ್ನು ನೀವು ತಂದ ಕ್ರಮ.
ಆ ಆ ಹ್ಮ್ ಹ್ಮ್ ಆ ಆ ಹ್ಮ್
ಆದ್ದರಿಂದ ಕ್ಷೇತ್ರ ಧರ್ಮದಂತೆ ನಾವು ಕುದುರೆ ಬೆಂಗಾವಲಾಗಿ ಬಂದದ್ದರಿಂದ ಜ್ಯೋತಿರ್ಮೇಧದ ಒಳಗುಡಿಯಲ್ಲಾದರೆ ನಿಮಗೆ ಪೂಜೆ ಇತ್ತು, ನಿಮಗೆ ಹಣ್ಣುಕಾಯಿ ಅರ್ಪಿಸಲಿಕ್ಕಿತ್ತು, ಓಂ ನಮಃ ಶಿವಾಯ ಮಂತ್ರ ಜಪ ಮಾಡಲಿಕ್ಕಿತ್ತು, ನಾನು ಬಿಲ್ವಪತ್ರ ಅರ್ಚನೆ ಮಾಡಲಿಕ್ಕಿತ್ತು.
ಹ್ಮ್ ಆ ಆ ಹ್ಮ್ ಆ
ಇಲ್ಲಿ ಬಿಲ್ವಪತ್ರ ಅರ್ಚನೆ ಇಲ್ಲ, ಇದು ರಣಕ್ಷೇತ್ರ, ಕ್ಷೇತ್ರ ಧರ್ಮ.
ಆ ಆ
ನನಗೆ ರಾಮಚಂದ್ರ ಪ್ರಭುವೇ ಮುಖ್ಯ, ಅವನಿಗೆ ಬೇಕಾಗಿ ಶಿವ ಅಲ್ಲ, ಅವನಿಗಿಂತ ಹೆಚ್ಚಿನ ಬಂದನು ಹೊಡೆದಾಡಿಯೇನು ನೋಡೋಣ.
ಆ ನೋಡೋಣ ನೋಡೋಣ.